ಚನ್ನಮ್ಮನ ಕಿತ್ತೂರಿನ ಬೆಲ್ಲದ ಓಣಿಯಲ್ಲಿ MSIL ಮದ್ಯದ ಅಂಗಡಿ ಇದೆ. ಇದನ್ನ ಸ್ಥಳಾಂತರ ಮಾಡಬೇಕು ಅಂತ ಇಲ್ಲಿರುವಂತಹ ಸ್ಥಳೀಯರು ಕಳೆದ ರಾತ್ರಿಯಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಅವರಿಗೆ ಸೂಕ್ತವಾಗಿರುವಂತಹ ಪ್ರತಿಕ್ರಿಯೆ ಸಂಬಂಧಿಸಿರುವಂತಹ ಇಲಾಖೆಯಿಂದ ದೊರಕಿಲ್ಲ. ಹೀಗಾಗಿ ಮತ್ತಷ್ಟು ಅವರ ಪ್ರತಿಭಟನೆ ಉಗ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಮತ್ತೆ ಯಾವೆಲ್ಲ ಕಾರಣಗಳಿಗಾಗಿ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಅವರ ಮುಖ್ಯವಾಗಿರುವಂತಹ ಬೇಡಿಕೆ ಯಾವೆಲ್ಲ ಇವೆ ಅನ್ನೋದ್ರ ಬಗ್ಗೆ ನಾವು ಖುದ್ದಾಗಿ ಇಲ್ಲಿರುವಂತಹ ಪ್ರತಿಭಟನಾಕಾರರನ್ನೇ ಮಾತನಾಡಿಸ್ತಾ ತಿಳಿದುಕೊಳ್ಳೋಣ. ನಮಸ್ಕಾರ ಅಮ್ಮ, ಯಾವೆಲ್ಲ ಕಾರಣಗಳಿಗಾಗಿ ನೀವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ಮದ್ಯದ ಅಂಗಡಿ ಸಲುವಾಗಿ ಮದ್ಯ ಕುಡಿಯೋದು, ಮನೆ ಬಾಗಿಲುಗಳನ್ನ ಬಡಿತಾರ, ನೀರು ಕೊಡ್ರಿ ಅಂತಾರ. ನೀರು ಕೊಡೋದಿಲ್ಲ ಅಂದ್ರೆ ಏನ ಯವ್ವ ನಿನಗೆ ನೀರ ಬಗ್ಗೆ ಏನ ಅಂತಾರ. ಮತ್ತು ಒಂದಕ್ಕೆ ಮಾಡ್ತಾರ, ಎರಡಕ್ಕೆ ಮಾಡ್ತಾರ, ವಾಂತಿ ಮಾಡ್ಕೋತಾರ. ಅದನ್ನೆಲ್ಲ ಮುಂಜಾನೆ ಎದ್ದ ಅದ ದೇವ್ರ ಪೂಜೆ ಹೆಂಗೆ ಮಾಡ್ತೇವೆ ಅದನ್ನ ಮಾಡೋದು ನಾವೇ. ಮತ್ತು ನಾವು DC ಕಡೆ ಹೋದೀವಿ, 14 ವರ್ಷ ಆತ್ ಹೋರಾಟ ಮಾಡಾಕತ್ತೆ, ಯಾವ ಇದು ನಿರ್ಣಯ ಆಗಿಲ್ಲ. ಮಾಡ್ತೇವಂತಾರ, 2 ದಿನ ಅಂತಾರ. ನಿನ್ನೆ ಬಂದಿದ್ರು ಅಬಕಾರಿ ಇಲಾಖೆ ಅಧಿಕಾರಿ ಬಂದಿದ್ದ, 2 ದಿನ 2 ದಿನ ಎಲ್ಲ ನಾವು ಸ್ಥಳಾಂತರ ಆಗುವವರೆಗೆ ಇಲ್ಲಿ ಇದನ್ನ ಮಾಡ್ತೇವಿ, ಧಿಕ್ಕಾರ ಹೋರಾಟ ಮಾಡ್ತೇವಿ. ನೀವು 2 ದಿನ ಏನು ಅವಧಿ ಇಲ್ಲ, ಹಿಂಗ ಮಾಡಿ DC ಅಬಕಾರಿ DC ಏನು ಮಾಡಿದ್ಲು, ಅದನ್ನು ಕೊಟ್ಟಿದ್ಲು, ಆರ್ಡರ್ ಕೊಟ್ಟಿದ್ಲು ಸ್ಥಳಾಂತರ ಮಾಡ್ರಿ ಅಂತೇಳಿ. ಕೊಟ್ರೆ ಅದಕ್ಕೆ ನ್ಯಾಯ ಇಲ್ಲ. ಮತ್ತು ಏನು ಸುಳ್ಳ ಸುದ್ದಿ ಏನು ಸರ್ ಅವರು, ನಾವು ಸ್ಟೇ ತಂದೇವು ಸ್ಟೇ ತಂದೇವನ್ನ ನಾವು ಸುಮ್ಮನೆ ಇದ್ದೀವಿ. ಸ್ಟೇ ತಂದಿಲ್ಲ ಅವರು, ಸ್ಟೇ ತಂದಿಲ್ಲ. ಅದಕ್ಕೆ ಹೆಂಗೆ ಸ್ಟೇ ಕೊಡ್ತಾರೆ? ಆಕೆ ಕೊಟ್ಟ ಆರ್ಡ್ರಿಗೆ ಏನು ಬೆಲೆ ಏನೋ ಇಲ್ಲನ? ಹಂಗಾರೆ ಅಧಿಕಾರಿಗಳು ಎದಕ್ಕೆ ಅದಾರ ಇವ್ರ? ದನ ಕಾಯಕದಾರನ ಅಲ್ಲಿ ಕುರ್ಚಿ ಮ್ಯಾಗ ಕುಂತ ಅದನ್ನ ಮಾಡ್ತಾರ, ಮತ್ತು ಅದನ್ನ ಕಾರ್ಯರೂಪಕ್ಕೆ ತರಂಗಿಲ್ಲ. 3 ದಿನ ಅಂತಾರ, 3 ದಿನ ಅಂದರೂ ಆಗಂಗಿಲ್ಲ, ಒಂದಿನ ಅಂದರೂ ಆಗಂಗಿಲ್ಲ ಅವರು. ಇನ್ನು ಮೇಲೆ ನಾವು ಹೋರಾಟನ ಮಾಡೋರು, ಹೋರಾಟ ಒಟ್ಟ ನಿಂದ್ರಿಸಂಗಿಲ್ಲ. ಈ ಸ್ಥಳಾಂತರ ಆಗುವವರೆಗೆ ನಾವು ಹೋರಾಟ ಮಾಡೋರನ್ನ. ಎಷ್ಟೋ ಗಂಡ ಹೆಂಡ್ರು ಗಂಡನ್ನ ಕಳ್ಕೊಂಡಾರ, ಮಕ್ಕಳನ್ನ ಕಳ್ಕೊಂಡಾರ, 25 ವರ್ಷದ ಮಕ್ಕಳನ್ನ ಕಳ್ಕೊಂಡಾರ. ಅವ್ರಿಗೆ ಎಷ್ಟು ಸಂಕಟ ಆಗಿರ್ಬಾರ್ದು. ತಂದು ಕೊಡ್ತಾರೆ ಇವರು ಅಧಿಕಾರಿಗಳು ಈ ಮದ್ಯದ ಅಂಗಡಿ ಇಲ್ಲಿ ಇಟ್ಟ ಪೇಟ್ಯಾಗ.
ಓಕೆ, ಇದು ಈಗ ಸಾಕಷ್ಟು ವರ್ಷಗಳಿಂದ ಇಲ್ಲಿ ಮದ್ಯದ ಅಂಗಡಿಯನ್ನ ಇಟ್ಟಿದ್ದಾರೆ. ಇದರಿಂದ ನಮಗಿರುವ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಎಷ್ಟೋ ಕುಟುಂಬಗಳು ಸರ್ವನಾಶ ಆಗಿ ಹೋಗಿವೆ, ಮಕ್ಕಳು ಸತ್ತು ಹೋಗಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲದರ ಬಗ್ಗೆ ನೀವು ನಿಮ್ಮ ಯಾವೆಲ್ಲ ಸಮಸ್ಯೆಗಳನ್ನ ನಿಮ್ಮ ಕುಟುಂಬ ಅನುಭವಿಸಿದೆ ಈ ಮದ್ಯದ ಅಂಗಡಿಯಿಂದ?
ನಮ್ಮ ಮನೆಯವರನ್ನು ಕುಡಿದು ಕುಡ್ದನ ಸತ್ತಾರಿ. ಸಣ್ಣ ಸಣ್ಣ ಮಕ್ಳು ಅದಾವ ನಮ್ಮ. ನನ್ನ ಮನಿ ಅಂತಲ್ಲ, ಈ ಓಣ್ಯಾಗ ಪ್ರತಿಯೊಬ್ಬರ ಮನ್ಯಾಗನು ಎಲ್ಲಾರು ಕುಡ್ದು ಕುಡ್ದ ಸತ್ತಾರ. ಸಣ್ಣ ಮಕ್ಕಳನು ಅದಾವು ಪಾಪ. ಮತ್ತ ಕೆಲಸ ಇಲ್ಲ, ಅವ್ರು ಏನ್ ಮಾಡ್ಬೇಕು ಹೆಣ್ಮಕ್ಳ? ಈ ನಿನ್ನಿಂದ ನಾವು ವಯಸ್ಸಾದವ್ರು, ಸಣ್ಣವ್ರು, ಸಣ್ಣ ಮಕ್ಳು ಎಲ್ಲಾರು ಕುಂತೇವ್. ಒಬ್ರು ರಾಜಕಾರಣಿಗಳು ಬಂದಿಲ್ಲ, ಪಂಚಾಯತಿ ಮೆಂಬರ್ಗಳು ಬಂದಿಲ್ಲ. ನಿನ್ನಿಂದ ಧರಣಿ ಕುಂತೇವ್ ನಾವು.
ಒಬ್ರು ಯಾರು ಇಲ್ಲಿ ಬಂದಿಲ್ಲ. ಅದೇ ಇಲೆಕ್ಷನ್ ಬಂತಂದ್ರ ನಾವು ಚಪ್ಲಿ ಕಾಲ್ ಮೇಲೆ ಇದ್ವು ಅಂದ್ರು ಬಂದು ನಮ್ಮ ಕಾಲ್ ಹನಿಗೆ ಹಚ್ಚಿ ನಮಸ್ಕಾರ ಮಾಡ್ತಾರೆ. ಈಗ ನಿನ್ನಿಂದ
ಇದು ಮೇಡಮ್, ಇದು ಈ ಮದ್ಯದ ಅಂಗಡಿ ಇಲ್ಲಿ ಇಟ್ಟು ಎಷ್ಟು ವರ್ಷ ಆಯ್ತು? ಮತ್ತೆ ನಿಮ್ಗೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದ್ರು ಕೂಡ ನೀವು ಯಾರೆಲ್ಲ ಅಧಿಕಾರಿಗಳಿಗೆ ಮತ್ತು MLAಗಳಿಗೆ ಮತ್ತೆ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳಿಗೆ ಗಮನ ತಂದಿದ್ದೀರಾ?
ಎಲ್ಲ ಹೋಗ್ಯಾವ್ರಿ ಸರ್. 14 ವರ್ಷದಿಂದ ನಾವು ಹೋರಾಡಕತ್ತೀವಿ.
ಮೂರು ಮಂದಿ
ಈಗ ಅತಿಯಾಗಿ ಆಗಿಬಿಟ್ಟೈತಿ. ಅವ್ ಸೇರೆ ಇದು ವೈನ್ ಶಾಪದ್ ಒಂದ ಅಲ್ಲ, ಮತ್ ಇದರಿಂದ ತುಡುಗುನು ಮಾಡಾಕತ್ತಾರ್ರಿ ಮನಿಗಳು. ಇಟ್ಲಾಗಿನ್ನು ಬಂದ್ ಏನಾರ ಇಟ್ಟಿದ್ದು ತುಡುಗು ಮಾಡೋದು, ಆಮೇಲೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋದು, ನಾವು ಹಾದಾಡೋ ಮುಂದ್ ಏನಾರ ಒಂದ್ ಬ್ಯಾರೆ ಶಬ್ದಲ್ಲೇ ಮಾತಾಡಿ ಹೋಗೋದು, ನಮಗ ಇಲ್ಲಿ ಅಡ್ಡಾಡಕ್ ಬರ್ದಂಗ, ಒಬ್ಬರು ಪ್ರೆಗ್ನೆಂಟ್ ಇದ್ದವ್ರು ಹೋಗೋದಂಗ, ಸಣ್ಣ ಮಕ್ಳು ಹೋಗೋದಂಗ, ಗಾಡಿಗಳೆಲ್ಲ ಹಂಗ ಮಾಡ್ತಾವ. ಮತ್ತೆ ಹೊಲ ಸ್ವಲ್ಪ ಹಾಡ್ ಹಚ್ಕೊಂಡ ಹೋಗೋದು.
ಆ ರೀತಿ ಆಗಿರುವಂತದ್ರಿಂದ ಈಗ ಕೆಟ್ಟ ಕೆಟ್ಟ ಪದಗಳನ್ನ ಬಳಸೋದು ಮತ್ತೆ ಹೆಣ್ಮಕ್ಳನ್ನ ಬೈಯೋದು, ಮಕ್ಕಳಿಗೆ ತೊಂದರೆ ಕೊಡೋದು, ಆ ರೀತಿ ಘಟನೆಗಳನ್ನ ಆಗಿರೋದು ಉದಾಹರಣೆಗಳಿದಾವೆ.
ಭಾಳ ಆಗ್ಯಾವ್ರಿ. ನನಗ ಬೇದಾರ, ನಾನ ಎಲ್ಲಾರನು ಮಂದಿ ಕೂಡಿಸಿ ಅವನು ಹೊಡಿಸಿದೇನ್ರಿ. ಮತ್ತ ಸುಮ್ನ ಹೋಗಾರನ ಬೇಯೋದು, ಏನಾರ ಅನ್ನೋದು. ಆಮೇಲೆ ವಾಮೆಂಟ್ ಅಂದ್ರಿ ನಾವು ಬಾಗ್ಲ ಹೊಡೆಯೋ ಬದ್ಲಿ ಅದನ್ನ ಸ್ವಚ್ಛ ಮಾಡ್ಕೊಂತ ನಿಲ್ಲು. ಅಂಗಡಿಯವ್ರನ್ನ ಕರ್ದ್ ತೋರ್ಸಿದ್ನಿ, ವಾಮೆಂಟ್ ನೋಡ್ಯಾರ ಹೇಳ್ತೀವ್ರಿ ಅನ್ನೋದು ಗಪ್ಪ ಆಗೋದು. ಭಾಳ ನಾವ್ ಅನ್ಭವ್ಸಕತ್ತೇವ್ರಿ ಇಲ್ಲಿಂದ. ಅದಕ್ಕೆ ನಮಗ ಅಷ್ಟ್ರು ಪ್ರತಿಯೊಬ್ಬರಿಗೂ ಒಂದೊಂದು ಮನಿ ನಮಗ್ ಸಪರೇಟ್ ಬ್ಯಾರೆ ಕಡೆ ಕೊಡ್ಲಿ ಜಾಗ, ನಾವ್ ಅಲ್ಲಿ ಮನಿ ಕಟ್ಟಿಸ್ಕೋತೇವ್. ಇಲ್ಲಂದ್ರ ಈ ಓಣ್ಯಾಗ ಎಲ್ಲಾರು ಬಾರ್ ಅಂಗಡಿ ಇಟ್ಕೊಂಡ್ ಬಿಡ್ಲಿ ಪ್ರತಿಯೊಂದು ಮನ್ಯಾಗು. ಇಲ್ಲಂದ್ರ ಈ ಅಂಗಡಿನ ತೆಗಿಲಿ, ಎರಡದಾಗ ಒಂದು ನಿರ್ಧಾರ ಮಾಡಿ.
ಇದೀಗ ಇಲ್ಲಿರುವಂತ ಸ್ಥಳೀಯರ ಆಗ್ರಹ ಏನು ಅಂದ್ರೆ, ಇಲ್ಲಿರುವಂತ ಮದ್ಯದ ಅಂಗಡಿಯಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಮಕ್ಕಳಿಗೆ, ಗರ್ಭಿಣಿಯರಿಗೆ, ವಯಸ್ಸಾದವರಿಗೆ ಸಾಕಷ್ಟು ಕಷ್ಟವನ್ನು ಅನುಭವಿಸುವಂತ ಸ್ಥಿತಿ ಎದುರಾಗಿದೆ. ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇಷ್ಟಾದ್ರೂ ಕೂಡ ಇಲಾಖೆ ಅಧಿಕಾರಿಗಳಿಗೆ ಮತ್ತೆ ಇಲ್ಲಿರುವಂತಹ ಸ್ಥಳೀಯ ವಾರ್ಡ್ ಸದಸ್ಯರಿಗೆ, ಜೊತೆಗೆ ನಾವು MLAಗಳಿಗೂ ಕೂಡ ಮನವಿ ಕೊಟ್ಟಿದ್ದೀವಿ, ಅವರ ಗಮನಕ್ಕೆ ತಂದಿದ್ದೀವಿ. ಆದ್ರೂ ಕೂಡ ಯಾವುದೇ ರೀತಿಯಾಗಿರುವಂತಹ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಕೂಡಲೇ ಈ ಮದ್ಯದ ಅಂಗಡಿಯನ್ನ ಸ್ಥಳಾಂತರ ಮಾಡಬೇಕು ಅಂತ ಇಲ್ಲಿರುವಂತಹ ಸ್ಥಳೀಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದೀಗ.